ಸ್ನೇಹಿತರೆ ನಮಸ್ಕಾರ. ನಾನೀಗ ವಿಶ್ವವಿಖ್ಯಾತ ಪ್ರವಾಸಿ ತಾಣ ಬಾದಾಮಿಯಲ್ಲಿದ್ದೇನೆ. ನನ್ನ ಹಿಂಭಾಗದಲ್ಲಿರುವಂಥದ್ದು ನಿಮಗೆಲ್ಲ ಗೊತ್ತಿರುವ ಹಾಗೆ ಅಗಸ್ತ್ಯ ತೀರ್ಥ, ಹಾಗೆ ಬಾದಾಮಿಯ ಕೋಟೆ ಪರಿಸರ ಇದೆ, ಮ್ಯೂಸಿಯಂ ಇದೆ, ಒಂದು ಕಡೆ ಭೂತನಾಥ ಗುಡಿಗಳ ಸಂಕೀರ್ಣವಿದೆ. ನಾನೀಗ ಈ ಎಲ್ಲ ಪರಿಸರದ ನಡುವಿರುವಂತಹ ಕಣ್ಮನ ಸೆಳೆಯುವಂಥ ಅಗಸ್ತ್ಯ ತೀರ್ಥದ ದಂಡೆಯ ಮೇಲಿದ್ದೇನೆ. ಇಲ್ಲಿರಲಿಕ್ಕೆ ಮುಖ್ಯ ಕಾರಣ ಈ ದಂಡೆಯಲ್ಲಿ ನಡೆದಿರುವಂಥ ಒಂದು ಅಪೂರ್ವವಾದ ಒಂದು ಪ್ರಕ್ರಿಯೆಯನ್ನು ನಿಮಗೆ ತೋರಿಸ್ಬೇಕು ಅಂತ ಬಂದಿದ್ದೇನೆ. ಬಂಧುಗಳೇ, ಈಗ ನಮ್ಮ ಕ್ಯಾಮರಾಮನ್ ಸಂಗೇಶ್ ಸಂಗಮೇಶ್ ಬಡಿಗೇರ್ ನಿಮಗೆ ತೋರಿಸ್ತಾರೆ. ನನ್ನ ಬಲಭಾಗದಲ್ಲಿ ನಡೀತಿರುವಂಥದ್ದೇ ಒಂದು ಇತಿಹಾಸದ ಕುರುಹುಗಳನ್ನು ಪತ್ತೆ ಹಚ್ಚುವಂತಹ, ಕನ್ನಡದಲ್ಲಿ ಉತ್ಖನನ ಅಂತ ಹೇಳ್ಬೋದಾದ, ಇಂಗ್ಲೀಷಿನಲ್ಲಿ ಎಸ್ಕವೇಷನ್ ಅಂತ ಹೇಳ್ಬೋದಾದ ಒಂದು ಅದ್ಭುತವಾದ ಪ್ರಕ್ರಿಯೆ ಕೆಲಸಗಳು ಇಲ್ಲಿ ನಡೆದಿದೆ. ಅದನ್ನು ತೋರಿಸ್ಲಿಕ್ಕೆ ಇವತ್ತು ಬಂದಿದ್ದೇನೆ. ಈ ಅಪೂರ್ವವಾದ ಸಂಚಿಕೆಗೆ ನಿಮಗೆ ಸ್ವಾಗತವನ್ನು ಕೋರ್ತೇನೆ. ಈ ಮೇಣಬಸದಿಯ ಕೆಳಭಾಗದಲ್ಲಿ ಕಳೆದ ಒಂದು ತಿಂಗಳಿಂದ ಉತ್ಖನನ ನಡೀತಾ ಇದೆ. ಇದರ ಉಸ್ತುವಾರಿಯನ್ನು ವಹಿಸಿದಂಥವರು ಧಾರವಾಡ ಭಾರತೀಯ ಪುರಾತತ್ವ ಇಲಾಖೆಯ ಧಾರವಾಡದ ವಲಯದ ಸೂಪರಿಂಟೆಂಡೆಂಟ್ ಅಧೀಕ್ಷಕರಾದ ಮುಖ್ಯ ಅಧೀಕ್ಷಕರಾದ ರಮೇಶ್ ಮೂಲಿಮನಿಯವರು. ರಮೇಶ್ ಮೂಲಿಮನಿಯವರು ಮೂಲತಃ ಬದಾಮಿಯವರಾಗಿದ್ದು ಒಂದು ಅದ್ಭುತವಾದ ಕೆಲಸವನ್ನು ಇಲ್ಲಿ ಕಳೆದ ಒಂದು ತಿಂಗಳಿಂದ ಪ್ರಾರಂಭ ಮಾಡಿದ್ದಾರೆ. ಅವರ ಪ್ರಯತ್ನವಾಗಿ ಮೇಣಬಸದಿಯ ಕೆಳಗಡೆ ಒಂದಿಷ್ಟು ನಮಗೆ ಸಿಗ್ತವೆ. ಬನ್ನಿ, ಇವತ್ತು ನಿಮಗೆ ರಮೇಶ್ ಮೂಲಿಮನಿಯವರ ಭಾರತೀಯ ಪುರಾತತ್ವ ಇಲಾಖೆಯ ಧಾರವಾಡ ವಲಯದ ಮುಖ್ಯ ಅಧೀಕ್ಷರಾದ ರಮೇಶ್ ಮೂಲಿಮನಿಯವರ ನಿಮಗೆ ಪರಿಚಯ ಮಾಡಿಸ್ತೀನಿ. ಜೊತೆಗೆ ಇಲ್ಲಿ ನಡೀತಿರುವಂತಹ ಈ ಉತ್ಖನನದ ಬಗ್ಗೆ, ಇದರ ವಿಶೇಷತೆ ಬಗ್ಗೆ ನಿಮಗೆ ಒಂದಿಷ್ಟು ಮಾಹಿತಿಯನ್ನು ಕೊಡಿಸುವಂತಹ ಪ್ರಯತ್ನವನ್ನು ಮಾಡ್ತೇನೆ.
ಸರ್, ತಮಗೆ ಇವತ್ತಿನ ನಮ್ಮ ಸಂಚಿಕೆಗೆ ಸ್ವಾಗತ. ತಾವು ನಮ್ಗೆ ಗೊತ್ತಿರೋ ಹಾಗೆ ಮೂಲತಃ ಬಾದಾಮಿಯವರು. ನಿಮ್ಮ ಬಗ್ಗೆ ನಮ್ಮ ಸಂಚಿಕೆಗೆ ಒಂದು ಸಣ್ಣ ಪರಿಚಯ ಮಾಡಿಕೊಡೋದಾದರೆ.
ನನ್ನ ಹೆಸರು ರಮೇಶ್ ಶಂಕರಪ್ಪ ಮೂಲಿಮನಿ ಅಂತ. ಮೂಲತಃ ಬಾದಾಮಿಯವನು. ಕಲ್ತಿದ್ದೆಲ್ಲ ಪಿ ಯು ಸಿ ಸೆಕೆಂಡ್ ಇಯರ್ವರೆಗೂ ಇಲ್ಲೇ ಬಾದಾಮಿ. ತದನಂತರ ಕರ್ನಾಟಕ ಕಾಲೇಜ್ ಧಾರವಾಡ ಮತ್ತು ಎಮ್ ಎಸ್ ಸ್ನಾತಕೋತ್ತರ ಪ್ರಾಚೀನ ಭಾರತದ ಇತಿಹಾಸ ಮತ್ತು ಶಾಸನಶಾಸ್ತ್ರ ವಿಭಾಗ ಧಾರವಾಡ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಮುಗಿಸ್ಕೊಂಡೆ. ತದನಂತರ ಸುಮಾರು ತೊಂಬತ್ತೊಂದರಿಂದ ನಾನು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಲೆಕ್ಚರರ್ ಅಂತ ಕೆಲಸ ಮಾಡಿದೆ ಬದ ಬೀಳಿಗೆ ಒಳಗಡೆ ಸರ್ಕ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ. ತದನಂತರ ಸುಮಾರು ಒಂದು ದಶಕಗಳವರೆಗೆ ಆ ಕೆಲಸ ಮಾಡಿ, ತದನಂತರ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರೊಳಗಡೆ ಯು ಪಿ ಎಸ್ ಸಿಯಿಂದ ಇದಕ್ಕೆ ತೇರ್ಗಡೆಯಾಗಿ ಯು ಪಿ ಎಸ್ ಸಿಯಿಂದ ಅಸಿಸ್ಟೆಂಟ್ ಆರ್ಕಿಯಾಲಜಿಸ್ಟ್ ಹುದ್ದೆಗೆ ಸ ಭರ್ತಿ ಆಗ್ತೀನಿ. ತದನಂತರ ಸುಮಾರು ಒಂದು ಐದು ವರ್ಷಗಳವರೆಗೆ ಆ್ಯಸ್ ಎ ಅಸಿಸ್ಟೆಂಟ್ ಆರ್ಕಿಯಾಲಜಿಸ್ಟ್ ಅಂತ ಕೆಲಸ ಆಗಿ, ಎರಡನೇ ಬಾರಿ ಯು ಪಿ ಎಸ್ ಸಿಯಿಂದ ತೇರ್ಗಡೆಯಾಗಿ ಡೆಪ್ಯೂಟಿ ಸೂಪರಿಂಟೆಂಡಿಂಗ್ ಆರ್ಕಿಯಾಲಜಿಸ್ಟ್ ಅಂತ ಕೆಲಸ ಸ್ಟಾರ್ಟ್ ಮಾಡ್ತೀನಿ ತಮಿಳ್ನಾಡು. ಸೊ ಈ ರೀತಿಯಾಗಿ ಮೊಟ್ಟ ಮೊದಲನೇದಾಗಿ ನನ್ನ ಪೋಸ್ಟಿಂಗು ಆಗ್ರಾ. ಅದಾದ ನಂತರ ಎರಡು ವರ್ಷ ಇನ್ಸ್ಟಿಟ್ಯೂಟ್ ಆಫ್ ಆರ್ಕಿಯಾಲಜಿ ದೆಲ್ಲಿಗೆ ಹೋಗ್ತೀನಿ. ಅದು ಮುಗಿದ ನಂತರ ಆ್ಯಸ್ ಎ ಡೆಪ್ಯೂಟಿ ಆಗಿ ಚೆನ್ನೈಗೆ ಪೋಸ್ಟಿಂಗ್ ಆಗ್ತೀನಿ. ಸೊ ಈ ರೀತಿಯಾಗಿ ಎಂಟೈರ್ ಭಾರತದೊಳಗಡೆ ನನ್ನ ಕಾರ್ಯವ್ಯಾಪ್ತಿ ಮಾಡ್ಕೊಂಡು ಬರ್ತಾ ಇದ್ದೀನಿ.
ಬಟ್
ಸುಮಾರು ಈ ಬಾದಾಮಿಗೆ ಬರೋದಕ್ಕಿಂತ ಪೂರ್ವದೊಳಗಡೆ ನಾನು ಪ್ರಾ ಪ್ರಾಗೈತಿಹಾಸಿಕ ವಿಭಾಗ ಅಂದರೆ ಪ್ರೀ ಹಿಸ್ಟ್ರಿ ಬ್ರ್ಯಾಂಚ್ ಅಂತ ನಾಗ್ಪುರ ಒಳಗಡೆ ಇದ್ದೆ.
ಹ್ಞೂ ಹ್ಞೂ
ಅದು ಎಂಟೈರ್ ಇಂಡಿಯಾ ಅಧಿಕಾರ ವ್ಯಾಪ್ತಿ ನಂದು. ಸೊ ಅದು ಮುಗಿಸ್ಕೊಂಡು ಸೊ ಈಗ ತಾನೇ ಒಂದು ಐದು ತಿಂಗಳಿಂದ ಧಾರವಾಡ ವಲಯದ ಅಸಿಸ್ ಸೂಪರಿಂಟೆಂಡಿಂಗ್ ಆರ್ಕಿಯಾಲಜಿಸ್ಟ್ ಅಂತ ಕಾರ್ಯನಿರ್ವಹಿಸ್ತಾ ಇದ್ದೇನೆ.
ಈಗ ಬೇರೆ ಕಡೆ ಕೆಲಸ ಮಾಡೋದಕ್ಕೂ ಹುಟ್ಟೂರಲ್ಲಿ ಕೆಲಸ ಮಾಡಲಿಕ್ಕೂ ಏನು ಒಂದು ಖುಷಿ ವಿಚಾರ
ಒಂದು ನನಗೆ ಎಲ್ಲ ನಮ್ಮ ನಮ್ಮ ಒಂದು ಮೂಲ ಉದ್ದೇಶ ಎಕ್ಸ್ಕವೇಷನ್, ಎಕ್ಸ್ಪ್ಲೋರೇಷನ್,
ಅಂದ್ರೆ ನಿಮ್ಮ ಫೇವ್ರೇಟ್ ಸಬ್ಜೆಕ್ಟ್ ಉತ್ಖನನ, ಎಕ್ಸ್ಕವೇಷನ್ ಅಂದ್ರೆ ಎಲ್ಲೋದ್ರೂ ಅದನ್ನೇ.
ಉತ್ಖನನ. ಎಸ್. ಸೊ ಹೀಗಾಗಿ ನಮಗೆ ಯಾವ ಭಾಗದೊಳಗೆ ಕೆಲಸ ಮಾಡೋದು ಅಷ್ಟೇ ಶ್ರದ್ಧೆಯಿಂದ ಮಾಡಬೇಕು.
ಓಕೆ
ಇದ್ದೂರಾದ ನಂತರ ಅಂತೂ ಅದಕ್ಕೇನು ಬೇರೆ ಮಾಡುವಂಗಿಲ್ಲ, ಪರವೂರು ಅಂತಂದ್ರೂ ಬೇರೆ ಮಾಡೋಕ್ಕಾಗೋದಿಲ್ಲ. ಮಲತಾಯಿ ಧೋರಣೆ ಇಲ್ಲ ನಮ್ಮ ಹತ್ರ. ಎಷ್ಟು ಶ್ರದ್ಧೆಯಿಂದ ಹೊರಗಡೆ ಕೆಲಸ ಮಾಡಿದ್ರೆ ಅದೇ ಅದಕ್ಕಿಂತ ಹೆಚ್ಚಿನ ಶ್ರದ್ಧೆಯಿಂದ ಇಲ್ಲಿ ಮಾಡಬೇಕಾಗತ್ತೆ. ಯಾಕಂದ್ರೆ ಹುಟ್ಟೂರು ಒಂದು. ಸೊ ಈ ಬಾದಾಮಿ ಪರಿಸರದೊಳಗೆ ಮೊಟ್ಟ ಮೊದಲನೇ ಬಾರಿಗೆ ನಾವು ಈ ಉತ್ಖನನ ಮಾಡ್ತಾ ಇದ್ದೀವಿ. ಈ ಹಿಂದೆ ಯಾರೂ ಮಾಡಿಲ್ಲ. ಉತ್ಖನನ ಅನ್ನೋದಕ್ಕಿಂತ ಈ ಒಂದು ಭಾಗವನ್ನು ನಾವು ಇನ್ನೂ ಸೈಂಟಿಫಿಕ್ ವೇ ಒಳಗಡೆ ನಾವು ಡೆಬ್ರಿ ಕ್ಲಿಯರೆನ್ಸ್ ಮಾಡ್ಕೊಳ್ತಾ ಇದ್ದೀವಿ.
ಸೊ ಅದನ್ನೆಲ್ಲ ಅಲ್ಲಿಂದ ಸ್ಟಾರ್ಟಿಂದಾನೇ ಮಾತಾಡ್ಕೊತ ಬರೋಣ.
ಖಂಡಿತ.
ಎಸ್, ಮೂವ್ ಆಗೋಣ ಮತ್ತೆ.
Let's.
Sir, ಇದು ಏನು ಉತ್ಖನನ ಅಂದ್ರೆ ಏನು? ನೀವು ಯಾವ ರೀತಿ ಅದನ್ನ ಸೈಂಟಿಫಿಕ್ ಆಗಿ ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಸಾಧ್ಯ?
ಉತ್ಖನನ ಅಂದ್ರೆ ಇದು ಒಂದು ವೈಜ್ಞಾನಿಕ ಸಂಶೋಧನೆ.
ಓಕೆ
ವೈಜ್ಞಾನಿಕ ರೀತಿ ಒಳಗಡೆ ಅಗಿಯೋದು ಅಂತ ಅರ್ಥ.
ಓಕೆ
ಅದು ಉತ್ಖನನ ಅಂತ ಹೆಂಗೆ ಬೇಕಾದಂಗೆ ಅಡ್ಡುವಂಗಿಲ್ಲ.
ಓಕೆ
ಇದಕ್ಕೊಂದು ನೀತಿ ನಿಯಮ ಇದೆ ನಮ್ಮದೇ ಆದಂಥ ಭಾರತೀಯ ಪುರಾತತ್ವ ಸರ್ವೇಕ್ಷಣೆ ಅಡಿ ಒಳಗಡೆ. ಆ ರೀತಿಯಾಗಿ ಕೆಲಸ ಮಾಡ್ತೀವಿ ನಾವು. ಇಲ್ಲಿ ಈಗೇನು ಹಾಕಿದ್ದೀವಿ, ವೀಲರ್ ಪ್ಯಾಟರ್ನ್ ಅಂತ ಹೇಳ್ತೀವಿ, ಇದು ಗ್ರಿಡ್ ಪ್ಯಾಟರ್ನ್.
ಹ್ಞೂ ಹ್ಞೂ
ಸೊ ಇದು ಉತ್ಖನನ ಅನ್ನೋದಕ್ಕಿಂತ ನಾನು ಇದಕ್ಕೆ ಸೈಂಟಿಫಿಕ್ ಕ್ಲಿಯರೆನ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಹ್ಞೂ ಹ್ಞೂ
ಎರಡು ರೀತಿ ಇದೆ, ಒಂದು ಉತ್ಖನನ, ಸೈಂಟಿಫಿಕ್ ಕ್ಲಿಯರೆನ್ಸ್ ಬೇರೆ. ಇಲ್ಲಿ ಈ ಸ್ಟ್ರಕ್ಚರ್ ಸಿಕ್ಕಿದೆ, ಈ ಬೆಟ್ಟ ಕಾಡ ಇದ್ದದ್ದನ್ನು ತೆಗೆದು ನೋಡಬೇಕಾಗಿದೆ. ಆ ಸ್ಟೆಪ್ಪು ಎಲ್ಲಿವರೆಗೂ ನಮಗೆ ಕಂಟಿನ್ಯೂ ಆಗ್ತಾವೆ. ಸಾಮಾನ್ಯವಾಗಿ ಯಾವ ಸ್ಟೆಪ್ಪು ಅನ್ನೋ ಒಂದು ದೊಡ್ಡ ಪ್ರಶ್ನೆ. ಎಲ್ಲರೂ ಅಂತಾರೆ ಸ್ಟೆಪ್ ಸಿಕ್ತು ಏನಂತ. ಸಾಮಾನ್ಯವಾಗಿ ಚಾಲುಕ್ಯರ ಕಾಲದಿಂದ ನಮಗೆ ನಾಲ್ಕು ಗುಹೆಗಳನ್ನು ನಾವು ನೋಡ್ತೀವಿ.
ಓಕೆ
ಒಂದು ಶೈವ, ಎರಡು ಮೂರು ವೈಷ್ಣವ, ಒಂದು ನೈಸರ್ಗಿಕ ಗುಹೆ ಸೋ ಕಾಲ್ಡ್ ಬೌದ್ಧ ಧರ್ಮದಂಥ ಮೂರನೇ ಗುಹೆ, ತದನಂತರ ವೈಷ್ಣವ. ಸೊ ಈ ಒಂದು ಮೂರನೇ ಗುಹೆಯವರೆಗೂ ಮಾತ್ರ ಒಂದು ಅಲ್ಲಿ ಜನರು ವೈಷ್ಣವ ಆಯ್ತು, ಜೈ ಶೈವ ಮತ್ತು ವೈಷ್ಣವ ಅಷ್ಟೇ ಅಡ್ಡಾಡ್ತಾ ಇದ್ದರಲ್ಲಿ.
ಓಕೆ
ಆದರೆ ಜೈನ ಧರ್ಮದವರು ಅಲ್ಲಿಂದ ಬರಲಿಕ್ಕೆ ಸಾಧ್ಯ ಇರ್ತಿದ್ದಿಲ್ಲ, ಅಲ್ಲಿ ಕಟ್ ಆಫ್ ಇತ್ತು ರೋಡು. ಅದಕ್ಕೆ ಮೂಲ ಕಾರಣ ಅಂದರೆ ಇಲ್ಲೇನು ನಿಮ್ಗೆ ಕಾಣ್ತಾ ಇದೆ ಅಲ್ಲ ಆ ಎರಡು ಸ್ಟ್ರಕ್ಚರು ಕೊನೆ ಜ ಸೊ ಹಾಂ ಅಂದರೆ ಈ ಕಡೆ ಏನೂ ಅವ್ರ ಕನೆಕ್ಟಿವಿಟಿ ಇದ್ದಿದ್ದಿಲ್ಲ.
ಹ್ಞೂ ಕೊನೆ ಭಾಗದಲ್ಲಿರುವಂಥದ್ದೇ ಜೈನ ಟೆಂಪಲ್, ಜೈನ ಜೈನ ದೇಗುಲಗಳು. ಓಕೆ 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 ಹಾಂ ಹಾಂ ಓಕೆ ಓಕೆ ಹ್ಞೂ ಹ್ಞೂ ಹ್ಞೂ
ಶೈವ ಇತ್ತು, ಶೈವ ಮತ್ತು ವೈಷ್ಣವದ್ದು. ಸೊ ಜೈನ ಧರ್ಮದವರು ಪ್ರತ್ಯೇಕವಾಗಿ ಈ ದೇ ಈ ಕೇವ್ಸ್ಗೆ ಬರ್ತಾಯಿದ್ದರು.
ಅದು ಎಲ್ಲೇ ಹೇಗೆ ಅನ್ನೋದನ್ನು ಪ್ರಶ್ನೆ ಪ್ರಾರಂಭ ಆದಾಗ ಕೆಲವೊಂದಿಷ್ಟು ನಾನು ಹಳೆಯ ಗ್ಲಾಸ್ ನೆಗೆಟಿವ್ಸ್ಗಳನ್ನು ಇಟ್ಟುಕೊಂಡು ಸಂಶೋಧನೆ ಸ್ಟಾರ್ಟ್ ಮಾಡಿದೆ. ಆ ಸಂಶೋಧನೆ ಪ್ರಕಾರ ನಾಲ್ಕನೇ ಜೈನ ಗುಹೆ ಒಳಗಡೆ ಉತ್ ಪೂರ್ವ ಭಾಗಕ್ಕೆ ನಮಗೆ ಸ್ಟೆಪ್ ಇರುವುದನ್ನು ಕಾಣ್ತೇವೆ ಮತ್ತು ಪಶ್ಚಿಮ ಭಾಗ I mean ಉತ್ತರ ಭಾಗಕ್ಕೂ ಸ್ಟೆಪ್ ಇದೆ.
ಹ್ಞೂ ಹ್ಞೂ
ಉತ್ತರ ಭಾಗಕ್ಕಿರ್ತಕ್ಕಂಥ ಸ್ಟೆಪ್ಪು ನಾವು ಮಾಡ್ಕೊಂಡಿದ್ದು, ಅದರ ಪೂರ್ವ ಭಾಗಕ್ಕಿದ್ದಿದ್ದು ನೈಜವಾದಂಥ ಮೆಟ್ಲುಗಳವು.
ಹ್ಞೂ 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 ಹ್ಞೂ
ಸೊ ಯಾವಾಗ ಈ ಪೂರ್ವ ಭಾಗಕ್ಕೆ ಮೆಟ್ಲುಗಳಿಂದವು ಈ ಭಾಗದೊಳಗೂ ಇನ್ನೂ ಇವ್ರೇನದು ಈ ಭಾಗವನ್ನು ಅಡ್ಡಾಡಲಿಕ್ಕೆ ಉಪಯೋಗಿಸ್ಕೊಂಡಿರಬಹುದು ಅನ್ನೋ ಉದ್ದೇಶದಿಂದ ಗ್ಲಾಸ್ ನೆಗೆಟಿವ್ ಸ್ಟಡಿ ಮಾಡಿದಾಗ ಕೆಲವೊಂದಿಷ್ಟು ಹಿಂಟ್ ಸಿಕ್ಕು. ಸುಮಾರು ಹತ್ತೊಂಬತ್ತು ನೂರ ಮೂವತ್ತನೆಯ ಕಾಲನ ಗ್ಲಾಸ್ ನೆಗೆಟಿವ್ಸ್, ಹಳೆಯ ಗ್ಲಾಸ್ ನೆಗೆಟಿವ್, ಈಗ ಅವು ಹಳೆ ಪಳೆಯುಳಿಕೆ ಆಗಿಬಿಟ್ಟವು, ನಮಗೆ ಅವಶೇಷಗಳಾಗಿಬಿಟ್ಟಿದ್ದಾವೆ.
ಹ್ಞೂ ಹ್ಞೂ ಓಕೆ
ಸೊ ಅಂಥ ಒಂದು ಗ್ಲಾಸ್ ನೆಗೆಟಿವ್ ಆಧಾರದಿಂದ ಈ ಒಂದು ಸಂಶೋಧನೆ ಸ್ಟಾರ್ಟ್ ಮಾಡಿದಾಗ ಎಷ್ಟು ಭಾಗವನ್ನು ಸೈಂಟಿಫಿಕ್ ಕ್ಲಿಯರೆನ್ಸ್ ಮಾಡ್ಕೊಂಡಿವಿ. ವೆಜಿಟೇಷನ್ ಅಂತ ಏನು ಹೇಳ್ತೀವಿ, ಈ ಕಂಟಿಗಳನ್ನು ತಕ್ಕೊಂಡಿವಿ. ತಕ್ಕೊಂಡಾಗ ಕೆಲವೊಂದಿಷ್ಟು ಸ್ಟೆಪ್ಗಳು ನಮ್ಗೆ ಕಂಡುಬಂದು ಅಲ್ಲಿ ಮುಂದೆ ಬನ್ನಿ, ಆ ಸ್ಟೆಪ್ಗಳನ್ನು ತೋರಿಸ್ತೀನಿ ತಮಗೆ.
ಹ್ಞೂ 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 I think Pattar ಸರ್ಗೆ ಇದೊಂದು ಐಡಿಯಾ ಇತ್ತ ನನ್ನ ಮಾಹಿತಿ ಪ್ರಕಾರ, ಅಥವಾ ಎಮ್ ಎಮ್ ಕಲಬುರ್ಗಿ ಅವರೇನೋ ಒಂದೆರಡು ಕಡೆ ಏನೋ ಮೆನ್ಷನ್ ಮಾಡ್ದಂಗಿದ್ರು ಸ್ಟೆಪ್ಗಳಿರೋ ಸಾಧ್ಯತೆ ಇದೆ ಅಂತೇಳಿ ಎರಡು ಸಾವಿರದ ನಾಲ್ಕರಲ್ಲಿ.
Most of the scholars opinion ಏನಂದ್ರೆ, ಈ ನಮ್ಮ ಪೂರ್ವ ಭಾಗದಕ್ಕೆ ಸ್ಟೆಪ್ ಇದ್ದಿದ್ದರಿಂದ ಇಲ್ಲಿ ಸ್ಟೆಪ್ ಇರ್ಲಿಕ್ಕೆ ಸಾಧ್ಯ ಅನ್ನೋದನ್ನು ಹೇಳ್ತಾರೆ. ಅದೇ ರೀತಿಯಾಗಿ ನನಗೆ ಇದಕ್ಕೊಂದು ಮೂ ಇದು ಬಂದಾಗ ಕೆಲವು ಅನೇಕ ವಿದ್ವಾಂಸರನ್ನು ನಾನು ಸಂಪರ್ಕಕ್ಕೆ ತಗೊಂಡುಕೊಂಡು ಅವ್ರ ಜೋಡಿ ಚರ್ಚೆ ಮಾಡಿಕೊಂಡೆ. ಮೊದಲನೇದಾಗಿ ಡಾಕ್ಟರ್ ಶ್ರೀನಿವಾಸ್ ಪಾಡಿಗಾರ್, ನಮ್ಮವರೇ ಆದಂಥ.
ಹೌದು ಹೌದು
ಸೊ ಪ್ರೊಫೆಸರ್ ಶ್ರೀನಿವಾಸ್ ಪಾಡಿಗಾರ್ ಅವ್ರನ್ನ ಕೇಳಿದಾಗ, ರಮೇಶ್ ಸಾಧ್ಯತೆಗಳದಾವಪ್ಪ, ಪೂರ್ವಕ ನಮಗೆ ಸ್ಟೆಪ್ ಸಿಗ್ತಾವು.
ಓಕೆ
ಅದೇ ರೀತಿಯಾಗಿ ಅವ್ರ ಓಡಾಟನೂ ಅಲ್ಲಿಂದ ಆಗಿರಬೇಕು, ಯಾಕಂದ್ರೆ ಜೈನ ಧರ್ಮದವರು ಪರಿಶ್ರಮ ಪಟ್ಟು ಮೇಲ್ಗಡೆ ಹೋಗ್ತಾಯಿದ್ರು.
ಹೌದು.
ಸೊ ಆ ರೀತಿ ಹೋಗ್ತಿದ್ರು ಅನ್ನೋ ಉದ್ದೇಶದಿಂದ ಸೊ ನಾವು ಈ ಭಾಗವನ್ನು ಸಂಪೂರ್ಣ ಅಧ್ಯಯನ ಮಾಡಲಿಕ್ಕೆ ಒಳಪಡಿಸ್ಕೊಂಡಿವಿ ಈ ಭಾಗವನ್ನು.
ಅಲ್ಲಿ ಹಿಂದೆ ಕಲಬುರಗಿ ಹಿಡ್ಕೊಂಡು ಪಾಡೆಗಾರ್ ಅವರೆಲ್ಲ ಅಭಿಪ್ರಾಯಗಳೇನಿತ್ತು ಅದನ್ನು ನೀವು
ಖಂಡಿತ ಖಂಡಿತ ನಾ ಅದನ್ನೇ ಪ್ರಾಕ್ಟಿಕಲ್ ಆಗಿ ಪ್ರೂವ್ ಮಾಡ್ಲಿಕ್ಕೆ ಪ್ರಯ ಪ್ರಯತ್ನ ಮಾಡಿದಾಗ ನನಗೆ I got the steps.
ಬೇಸಾಗಿ ಪ್ರಾಕ್ಟಿಕಲ್ಲಿ ಈಗ ಮುಂದುವರೆದಿ ಅಂತ.
ಈ ಕಡೆಯಿಂದ ಹೋಗೋಣ ಬನ್ನಿ. ಇಲ್ಲಿ ಅನೇಕ ಭಾಗಗಳದಾವು. ನಾವು ಇಲ್ಲಿವರೆಗೂ ಬರಲಿಕ್ಕೆ ಕೆಲವೊಂದು ಸ್ಟೆಪ್ಪು ಇವಾಗ ಕಂಡು ಹಿಡಿದಿದ್ದು ಅಲ್ಲಿ ಸಿಕ್ಕಿದೆ. ಮೂಲ ನೋಡಿದಾಗ ಎಲ್ಲಿಂದ ಹತ್ತೊಂಡ್ರಪ್ಪ? ರೈಟ್, ನಡ್ರಿ, ಬಾರ ಮುಂದೆ ಬಾರ. ಎಲ್ಲಿ ಹತ್ತಕ್ಕಾಗತ್ತೆ ಅದನ್ನು ಅನುಕೂಲ ಇದ್ದಲ್ಲಿ ತೋರಿಸ್ರಿ. ಇಲ್ಲಿ ಹತ್ತಿಸಿ ಬಿಡ್ರಿ ಅಂತಿನ್ನ.
ಸರಿ ಸರ್. ಹ್ಞೂ ಸರ್. ಹಾಂ, ಬರ್ತೀವಿ ಸರ್, ಮುಂದೆ ಬರ್ತೀವಿ.
ಬಾ ಕುಲಕರ್ಣಿ, ನೀನು ಬರ.
ಅಂದ್ರೆ ಈ ಕಲ್ಲು ಬಂಡೆಗಳ ನಡುವಿನೂ ಸ್ಟೆಪ್ ಇತ್ತ ಅಥವಾ ಕಲ್ಲು ಬಂಡೆಗಳನ್ನು ಬಳಸಿಕೊಂಡೆ ಕೆಳಗೆ ಇಳಿತಿದ್ರ ಅದು?
ಕಲ್ಲು ಬಂಡೆಗಳನ್ನು ಬಳಸ್ಕೊಂಡು ಕೆಳಗಿಳಿತಾ ಇದ್ರು. ಮೇಲ್ನೂ ಹತ್ತು ಈ ಕಡೆ ಈಗ ಹೋಗೋಣ, ಏನು ತೊಂದರೆ ಇಲ್ಲ, ಏನಾಗೋದಿಲ್ಲ, ನಮ್ಮ ಕೆಲಸ.
ಆ ನಂತರ ಸ್ಟೆಪ್ಗಳಿದ್ವು. ನಿಮ್ಮನ್ನ ಹೈರಾಣ ಮಾಡಿದ್ವಿ,
ಹಿಂಗೆ ನಡಿ, ಮ್ಯಾಗತ್ತ ಮ್ಯಾಗತ್ತ. ಇದು ನಿನ್ನೆ ತಾನೇ ಕ್ಲಿಯರ್ ಮಾಡ್ಕೊಂಡಿವಿ.
ನೀನೇ ಕ್ಲಿಯರ್ ಆಗಿದೆ. ಇಲ್ಲೆಲ್ಲ ಕಂಟಿಗಳು ಬೆಳೆದಿತ್ತು ಹಂಗಾರೆ.
ಒಂದು ಜಸ್ಟ್ ಲಿಫ್ಟ್ ಕೊಡಷ್ಟೇ ಸಾಕು. ಬಿಡ, ಕೈ ಬಿಡು, ಕೈ ಬಿಡು, ಕೈ ಬಿಡು ನೀ.
ಸರ್ ಸಾವಕಾಶ.
ಚಲೋ ತಗೋ, ಚಲೋ.
ಸ್ಟೆಪ್ಪು ಸ್ಟಾರ್ಟ್ ಆಗ್ತದೆ ಅಲ್ಲಿ ಈ ಕಡೆ.
ನನ್ನ ಹಿಂದ್ಗಡೆ ಏನಿದೆ ಇಲ್ಲ, ನಾವು ನಿಂತಿದ್ದೀವಿ.
ಎಸ್ ಸರ್, ಓಕೆ.
ಇದು ದಕ್ಷಿಣ ಗುಡ್ಡ. ದಕ್ಷಿಣ ಗುಡ್ಡ ಹಿಂಭಾಗದ ನನ್ನ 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 ಮುಂದೆ ಉತ್ತರ ಗುಡ್ಡ ಇದೆ. ಸಾಮಾನ್ಯವಾಗಿ ಜೈನ ಧರ್ಮದಲ್ಲಿ ಒಂದು ವಾಡಿಕೆ ಇತ್ತು. ಯಾವಾಗಲೂ ಜೈನ ಧರ್ಮದ ಪರಿಪಾಲಕರು ಶ್ರಮಪಟ್ಟು ತಮ್ಮ ಕಿ ಗುಹೆಗಳನ್ನು ತಲುಪ್ತಾ ಇದ್ದರು. ಇದಕ್ಕೆ ಉದಾಹರಣೆ ಅಂತಂದ್ರೆ ನಮ್ಮ ಹಿಂದಿರ್ತಕ್ಕಂಥ ಜೈನ ದೇವಾಲಯ, ಈಗ ಸಿಕ್ಕಂಥ ಈ ಮೆಟ್ಟಿಲಿನ ಕುರುಹುಗಳೇನದಾವು, ಇವು ನಮಗೆ ದೊರೆತಂಥ ಒಂದು ಆರ್ಕಿಯಾಲಜಿಕಲ್ ಫಸ್ಟ್ ಎವಿಡೆನ್ಸ್ ಅಂತ ಹೇಳ್ಬೋದು.
ಕುರು Okay.
So archaeological survey of ಇಂಡಿಯಾದ ಮೂಲ ಉದ್ದೇಶ ಇಷ್ಟೇ, ನಾವು ನೋನ್ ಟು ಅನ್ನೋನ್ ಅಂತ ಹೋಗ್ತೀವಿ.
ಹ್ಞೂ ಹ್ಞೂ
ಯಾವುದು ನಮಗೆ ಕಾಣುತ್ತೆ ಅದನ್ನು ಮುಂದಿಟ್ಟುಕೊಂಡು ಎಲ್ಲಿವರೆಗೂ ಕಾಣೋದಿಲ್ಲ ಇತಿಹಾಸ, ಅಲ್ಲಿವರೆಗೂ ಹುಡುಕು ಹುಡುಕೊಂತ ಹೋಗೋದು. ಸೊ ಇದು ಇತಿಹಾಸದ ಮೂಲ ಉದ್ದೇಶ. ಭಾರತೀಯ ಪುರಾತತ್ವ ಸರ್ವೇಕ್ಷಣೆ ಒಂದು ಪ್ರಿನ್ಸಿಪಲ್ ಅಂತ ಏನು ಹೇಳ್ತೀವಿ, ನೋನ್ ಟು ಅನ್ನೋನ್. ಸೊ ಆ ದಿಶೆ ಒಳಗಡೆ ನಾವು ಪ್ರಾರಂಭ ಮಾಡಿದಾಗ ಇದು ನೋನ್ ಪಾಯಿಂಟ್. ಈ ಮೆಟ್ಲುಗಳು ನಮಗೆ ಕಂಡಿದ್ದು ನೋನು ನೋನ್ ಪಾಯಿಂಟ್.
ಕಂಡಿದ್ದು ನಮ್ಗೆ ಕಂಡಿದ್ದು ಇದು. ಎಸ್,
ಇದು ನಂತರ ನಾಲ್ಕನೇ ಗುಹೆಯಲ್ಲಿ ಪೂರ್ವ ಭಾಗದಲ್ಲಿರ್ತಕ್ಕಂಥ ಗುಹೆಯ ಮೆಟ್ಟಿಲುಗಳು, ಜೈನ ಗುಹೆ ಮುಂದೆ ಇರ್ತಕ್ಕಂಥ ಪೂರ್ವಕ್ಕಿರುವಂಥ ಮೆಟ್ಟಿಲುಗಳು, ಇವು ನೋನ್ ಪಾಯಿಂಟ್ ಇಟ್ಕೊಂಡು ಅಲ್ಲಿಂದ ಇಲ್ಲಿಗೆ ಬಂದ್ವಿ, ಇಲ್ಲಿಂದ ಅಲ್ಲಿವರೆಗೂ ಹೋಗಿದ್ದೀವಿ.
ಜೈನ ಗುಳೆಗಳು, ದೇವಾಲಯ, ಮೆಟ್ಲುಗಳು. ಓಕೆ.
ಇವಾಗ ಕೆಳಗಡೆ ನೈಜ ಮೆಟ್ಲುಗಳು ಅದಾವು.
ಹ್ಞೂ ಹ್ಞೂ ಹ್ಞೂ
ಇವಾಗ ಏನು ಬಂದ್ವಿ, ಇದು ಒಂದು ದಾರಿನ ಬರಲಿಕ್ಕೆ ಈ ರೀತಿಯಾದಂಥ ಅನೇಕ ದಾರಿಗಳ ಮುಖಾಂತರ ಅವರು ಜೈನ ಧರ್ಮ ಗುಹೆಯನ್ನು ತಲುಪ್ತಾ ಇದ್ರು ಜೈನ ಧರ್ಮದವರು ಅನ್ನೋದಕ್ಕೆ ನಮ್ಗೆ ಈ ರೀತಿಯಾದಂಥ ಮೆಟ್ಲುಗಳೇ ಒಂದು ಕುರುಹುಗಳದು.
ಹ್ಞೂ ಹ್ಞೂ
ಸೊ ಇದನ್ನು ನಾನು ತಮಿಳುನಾಡಿನಲ್ಲಿದ್ದಾಗ ಮಲಯಾಡಿಪಟ್ಟಿ ಅಂತ ಒಂದು ಪ್ರದೇಶವನ್ನು ಸಂಶೋಧನೆ ಮಾಡ್ತೀನಿ. ಅದು ಕಪ್ ಮಾರ್ಸ್ ಆಯಿತು. ಅದು ಮೊಟ್ಟ ಮೊದಲೇ ನಂದು ಎಕ್ಸ್ಕವೇಷನ್ ತಮಿಳುನಾಡು ಒಳಗಡೆ, ಪ್ರೀ ಹಿಸ್ಟ್ರಿ ಎಕ್ಸ್ಕವೇಷನ್ ಅಂತ ಹೇಳ್ಬೋದು, ಪೆಟ್ರೋಗ್ಲಿಪ್ಸ್ ಅಂತ ಹೇಳ್ತೀವಿ. ಆ ಒಂದು ನಮ್ಮ ಜೈನ ಮತ್ತು ಸಾರಿ ವೈಷ್ಣವ ಗುಹೆಗಳ ಹಿಂದ್ಗಡೆನೆ
ಓಕೆ.
ಶೈವ ಮತ್ತು Vaishnava rock cut cave, Pallava rock cut cave ಅಂತ ಹೇಳ್ತೀವಿ. ಸೊ ಅದ್ರ ಹಿಂದ್ಗಡೆನೇ ಈ ಒಂದು ಕಪ್ಮಾರ್ ಸೈಟ್ ಸಿಕ್ಕಿದ್ದು. ಅಲ್ಲಿಯೂ ಕೆಲವೊಂದು ಜೈನ ಬೆಡ್ಗಳಿವೆ, ಜೈನ ಬೆಡ್ ಅಂತ ಹೇಳ್ತೀವಿ. ಸೊ ಅಲ್ಲಿನೂ ಕೂಡ ಬೆಟ್ಟದ ಆ ದೇವಾಲಯ ಹಿಂದ್ಗಡೆಯಿಂದನೇ ಜೈನ ಧರ್ಮದವರು ಅಲ್ಲಿ ವಾಸವಾಗಿ ಇರ್ತಿದ್ರು ಜೈನ ಬೆಡ್ಡಲ್ಲಿ. ಸೊ ಆ ರೀತಿಯಾಗಿ ನಮ್ಮ ಬಾದಾಮಿಯಲ್ಲೂ ಯಾಕೆ ಮಾಡಿರಬಾರ್ದು ಅನ್ನೋ ಉದ್ದೇಶದಿಂದ ಈ ಸಂಶೋಧನೆಗೆ ನಾನು ಕೈ ಹಾಕಿದೆ. ಆ ದಿಶೆಯೊಳಗಡೆ ನಾನು ಹಾಕಿದಾಗ ಈ ಒಂದು ಮೆಟ್ಲು ಸಿಕ್ಕಿದ್ದನ್ನು ನಾನು ನಮ್ಮ ಭಾರತೀಯ ಪುರಾತತ್ವ ಸರ್ವೇಕ್ಷಣೆಗೆ ವರದಿ ಮಾಡಿ, ತದನಂತರ ಇದನ್ನು ಹೆಚ್ಚಿನ ಅಧ್ಯಾಯ ಆಗಬೇಕು ಅಂತ ಹೇಳಿಬಿಟ್ಟು ಈ ಪ್ರದೇಶವನ್ನು ಸೈಂಟಿಫಿಕ್ ಕ್ಲಿಯರೆನ್ಸ್ ಅಂತಂತ ಒಂದು ಅಡಿ ಒಳಗಡೆ, ಅಂದರೆ ಉತ್ಖನನ ಮತ್ತು ಸೈಂಟಿಫಿಕ್ ಕ್ಲಿಯರೆನ್ಸ್ ಎರಡೂ ಬೇರೆ ಬೇರೆಯಾದಂಥ ಅಂಶ. ಸೊ ಇಲ್ಲಿ ಸೈಂಟಿಫಿಕ್ ಕ್ಲಿಯರೆನ್ಸ್ ಅಂತಂದರೆ ಇದನ್ನು ಈ ಭಾಗಗಳನ್ನು ಎಷ್ಟು ಕಂಟಿಕ ಆವರಿಸುತ್ತೋ ಅದನ್ನೆಲ್ಲ ಕ್ಲಿಯರ್ ಮಾಡಿ ಏನೇನು ಇದರ ಒಳಗಡೆ ಹುದುಗಿದೆ ಅನ್ನೋದನ್ನು ಸೈಂಟಿಫಿಕ್ಕಾಗಿ ನಾನು ಈಗ ಸಂಶೋಧನೆ ಮಾಡ್ತಾಯಿದ್ದೀನಿ. ಅದೇ ಪ್ರಕಾರವಾಗಿ ನಮಗೆ ಕೆಲವೊಂದಿಷ್ಟು ಮೆಟ್ಲುಗಳು ಸಿಕ್ಕಿವೆ ಕೆಳಗಡೆ. ಇದು ರಾಕೆಟ್ಟು, ಅದನ್ನು ಹೊರತುಪಡಿಸಿ ಸ್ಟ್ರಕ್ಚರಲ್ ಅಂತ ಬಿಡಿ ಭಾಗದ ಮೆಟ್ಲುಗಳು ನಮ್ಗೆ ಈಗಾಗಲೇ ನಾಲ್ಕೈದಾರು ಎಕ್ಸ್ಪೋಸ್ ಆಗಿದೆ. ಅವನ್ನು ತೋರಿಸ್ತೀವಿ ಕೆಳಗಡೆ. ಬಹುಶಃ ನಿಮ್ಮ ಹಿಂದ್ಗಡೆ ನೀವು ಒಂಚೂರು ಕ್ಯಾಮ್ರಾ ತಿರ್ಸ್ಕೊಂಡು ಅಲ್ಲಿ ಉತ್ಖನನ ನಡೆದಂಥ ಒಂದು ಪದ್ಧತಿ ಕ್ಲಿಯರಾಗಿ ಕಾಣುತ್ತೆ.
ಸೊ ಅವರು ಈ ಸ್ನಾನಕ್ಕೆ ಅಥವಾ ನೀರು ಬಳಕೆಗೆ ಬಳಸ್ತಿದ್ರ ಅಥವಾ ನಿತ್ಯ ಓ- ಓಡಾಟಕ್ಕೆ ಬಳಸ್ತಿದ್ರ ಅಂತ?
ಅದ್ಭುತವಾದಂಥ ಪ್ರಶ್ನೆ ಕೇಳಿದ್ರಿ ನೀವು. ಸಾಮಾನ್ಯವಾಗಿ ಅಗಸ್ತ್ಯ ತೀರ್ಥ ಈ ಒಂದು ಪುಷ್ಕರಣಿ ಏನಿದೆ, it's in a ಪುಷ್ಕರಣಿ ಇದು.
ಎಸ್
ಸೊ ಈ ಒಂದು ಪುಷ್ಕರಣಿಯನ್ನು ಸಾಮಾನ್ಯವಾಗಿ ಈ ಒಂದು ಈ ನಾರ್ತ್ ನಾರ್ತ್ ಈಸ್ಟ್ ಭಾಗ ಅಂತ ಏನು ಹೇಳ್ತೀವಿ, ಆ ಭಾಗದಿಂದನ ಜನರು ಹತ್ತಿ ಬರ್ತಿದ್ರು ಅನ್ನೋದಕ್ಕೆ ಅಲ್ಲಿ ಕೆಲವೊಂದಿಷ್ಟು ಸ್ಟೆಪ್ಗಳು ನಮಗೆ ಇನ್ನೂ ಸಿಕ್ಕಿ ಸಿಗ್ತಾವೆ.
ಓಕೆ ಓಕೆ
ಅವು ಮೂಲ ಸ್ಟೆಪ್ಗಳು ಅಲ್ಲಿಂದ ಹತ್ಕೊಂಡು ಮೇಲೆ ಬರ್ತಾಯಿದ್ರು. ಅಂದರೆ ತಮ್ಮ ಸ್ನಾನಾದಿ ಮತ್ತು ಕ್ರಿಯಾಕರ್ಮಗಳನ್ನು ಮುಗಿಸ್ಕೊಂಡು ಈ ಕಡೆ ಮೇಲೆ ಹತ್ತಾ ಇದ್ರು ಅನ್ನೋದಕ್ಕೆ ಈ ಸ್ಟೆಪ್ಪು ಈಗ ಹೋಗುವಂಥ ದಾರಿನೇ ಇದಕ್ಕೆ ಸಾಕ್ಷಿ.
ಓಕೆ
ನೀವು ಕೆಳಗಡೆಯಿಂದ ನೋಡಿದಾಗೂ ಕೂಡ ಪ್ರತ್ಯೇಕವಾದಂಥ ಅದಕ್ಕೊಂದು ದಾರಿನೇ ಕಾಣುತ್ತೆ.
ದಾರಿ ಕಾಣುತ್ತೆ ಕಾಣುತ್ತೆ. ಓಕೆ
ಬಹುಶಃ ಅದನ್ನು ಅದೇ ಅದಕ್ಕೂ ಲೀಡ್ ಅಂತ ಹೇಳ್ಬೋದು.
ಓಕೆ ಮುನಿಗಳಿಗೆ ಜೈನ ದೇವಾಲಯಕ್ಕೆ ಬರಲಿಕ್ಕೆ ಆ ಕಡೆ ಅಂತೂ ದಾರಿ ಇರಲಿಲ್ಲ. ಈ ಸದ್ಯಕ್ಕೆ ಇದು ಇದು ಎಂಡ್ ಇದೆ.
ಇಲ್ಲ, ಇಲ್ಲಿ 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 ನನ್ನ ಹಿಂದ್ಗಡೆ ಈಗ ನೋಡಿದಾಗ ಇದು ಎಂಡ್ ಇದು.
ಎಸ್ ಎಸ್
ಬಹುಶಃ ಅದಕ್ಕೆ ಒಂಚೂರು ಕ್ಲೋಸಪ್ ಮಾಡಿ ನೀವು ನೋಡ್ಕೋಬೋದು ಬಡಗರವರೇ.
ಓಕೆ
ಅಲ್ಲಿ ನೋಡಿ, ಈ ಮೂಲೆ
ಅದು ನಾಲ್ಕು ಗುಹೆಗಳನ್ನು ಕ್ಲೋಸ್ ಆಗಿ ಹೋಗ್ಬಿಡ್ತದೆ, ಎಂಡ್ ಅದು ಮೂರನೇ ಗುಹೆ ಎಂಡ್ ಆಗುತ್ತೆ ಅದು.
ಮೂರನೇ ಗುಹೆ ಎಂಡ್ ಆಗುತ್ತೆ.
ಓಕೆ, ಸೊ ಜೈನ ಗುಹೆ ಸಪ್ರೇಟ್ ಆಗುತ್ತೆ.
ಇದನ್ನು ನಾವು doctor Shri S V Padigar sorry S V Padigar ಸರ್ನು ಅದೇ ಹೇಳಿದರು.
ಹ್ಞೂ ಹ್ಞೂ
ತದನಂತರ ವೆಂಕಟೇಶ ಸರ್ ಜೋಡಿ ನಾನು ಹತ್ತೊಂಬತ್ತು ನೂರ ಎರಡು ಸಾವಿರದ ನಾಲ್ಕರಲ್ಲಿ ಈ ಒಂದು ಗೋಡೆಯ ಜೀರ್ಣೋದ್ಧಾರ ಮಾಡುವ ಸಂದರ್ಭದೊಳಗಡೆ ಕೆಲಸ ಮಾಡಿದೆ ಅವರ ಹತ್ರ.
ಓ ಓಕೆ ಓಕೆ
ಆ ಸಂದರ್ಭದೊಳಗಡೆ ನಾವು ಡಾಕ್ಟರ್ ಜೆ ವರಪ್ರಸಾದ್ ರಾವ್, ವೆಂಕಟೇಶ್ ಯಾಸರು, ನಂತರ ವಿಶ್ವೇಶ್ವರಯ್ಯ ಸರು ಎಲ್ಲರೂ ಸೇರಿ ಒಂದು ಗಹನವಾದ ಚರ್ಚೆ ನಡೀತಾ ಇತ್ತು.
ವಿಶ್ವೇಶ್ವರ ವಿಶ್ವೇಶ್ವರಯ್ಯ ಸರ್.
ಯಾಕೆ ಜೈನ ಧರ್ಮದವರು ಇಲ್ಲಿಂದ ಹೋಗ್ತಾ ಇದ್ದಿದ್ದಿಲ್ಲ, ಈ ಮೆಟ್ಲುಗಳು ಇತ್ತೀಚೆಗೆ ನಾವು ಮಾಡ್ಕೊಂಡಿದ್ದು ಇದು ಭಾರತೀಯ ಪುರಾತತ್ವ ಸರ್ವೇಕ್ಷಣದವರು. ಸೊ ಹಾಗಾದರೆ ಅವ್ರು ಎಲ್ಲಿಂದ ಬರ್ತಾ ಇದ್ದಿದ್ದು? ಬಹುಶಃ ಇಲ್ಲಿಂದ ಬರ್ತಿದ್ರು ಅಂತ ಎಲ್ಲರೂ ಹೇಳ್ತಿದ್ರು. ಆದರೆ ಅದ್ರ ಬಗ್ಗೆ ಪೂರಕವಾದಂಥ ಮಾಹಿತಿಗಳು ನಮಗೇನು ದೊರೆತಿರ್ತಿದ್ದಿಲ್ಲ.
ಓಕೆ,
ಪೂರಕವಾದಂಥ ಮಾಹಿತಿಗಳು ಕೆಳಗಡೆ ಸ್ಟೆಪ್ ಇದ್ದಾವೆ, ಮೇಲ್ಗಡೆ ಸ್ಟೆಪ್ ಇದೆ, ಇನ್ ಬಿಟ್ವೀನಲ್ಲಿತ್ತು ವ್ಯಾಕ್ಯೂಮ್.
ಎಲ್ಲಿತ್ತು? ಓಕೆ,
ಅದನ್ನು ಇವಾಗ ಫುಲ್ಫಿಲ್ ಮಾಡ್ತಾ ಇದ್ದೀವಿ ಅಷ್ಟೇ.
ಇದು I think Bachchanagudda excavation Pattadakal ಹತ್ರ.
ಖಂಡಿತ ಖಂಡಿತ.
ಅದು ಶಾತವಾಹನರ ಕುರುಗಳೆಲ್ಲ ಸಿಗ್ತವೆ,
ಮೊಟ್ಟ ಮೊದಲನೇದಾಗಿ ಶಾತವಾಹನರದ ಕಾಲದ ಇಟ್ಟಿಗೆಗಳು ಸಿಗ್ತಾವಲ್ಲಿ ಬಾಸ್ಟಿನ್ಗುಡ್ಡ ಎಕ್ಸ್ಕವೇಷನ್.
ಸಿಕ್ಕಿದ್ದು ಬಾಚನಗುಡ್ಡ ಎಕ್ಸ್ಕವೇಷನ್.
ಅಲ್ಲಿ ನಾಣ್ಯಗಳು ಸಿಕ್ಕು, ನಾನು ಕೂಡ ಅದಾಗ ಭಾಗಿಯಾಗಿದ್ದೆ ಇನಾಗ್ರಲ್ ಫಂಕ್ಷನ್ ಒಳಗಡೆ. ಸೊ ಅದೊಂದು ದೊಡ್ಡ ಇತಿಹಾಸನೇ ಸೃಷ್ಟಿ ಮಾಡುತ್ತೆ ಆ ಸೈಟು.
ಆನಂತರನೇ ಜೈನ ಟೆಂಪಲ್ ಬಿಚ್ಚಿದ್ದಲ್ಲ, ಎಸ್, ಅದಾದ ನಂತರ ವಿಶ್ವೇಶ್ವರಯ್ಯ ಅವ್ರ ದೊಡ್ಡ ಇದು ವೆಂಕಟೇಶ್ವರ ಸರ್ದು ಒಂದು ದೊಡ್ಡ ಕೆಲಸ ಜೈನ ಟೆಂಪಲ್ ಬಿಚ್ಚಿದ್ದು ಅದು.
ಹೌದು, ಜೈನ ಟೆಂಪಲ್ ಪಟ್ಟದಕಲ್ಲದು. ಹೌದು, ಸಾಧನೆ. ಹೌದು. ಸೊ ಹೀಗಾಗಿ ಎಲ್
ಆ ಎರಡು ದೊಡ್ಡ ಕೆಲಸಗಳ ನಂತರ ನಡೆದಿರುವಂಥ ಒಂದು ದೊಡ್ಡ ಕೆಲಸ ನಿಮ್ಮ ಕೈಲಿ ನಡೆದಿರುವಂಥದ್ದು.
ಏನೋ ನಮ್ಮ ಅಳಲು ಸೇವೆ ಮಾಡ್ತಾ ಇದ್ದೀವಿ ಇದರ ಬಗ್ಗೆ.
ನೈಸ್.